Vijayapura ನಗರದಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿಯಾದ ಋಷಿಕೇಶ್ ಸೋನಾವಣೆ ಅವರು ಟ್ರಾಫಿಕ್ ಉಂಟಾಗುವ ರಸ್ತೆ ಹಾಗೂ ಸ್ಥಳ ಪರಿಶೀಲನೆ ಮಾಡುತ್ತಿದ್ದ ಸಮಯದಲ್ಲಿ ಟ್ರಾಫಿಕ್ ನಿಯಮ ಉಲ್ಲಂಘನೆ ಮಾಡಿ ರಸ್ತೆಗಳಲ್ಲಿ ವಾಹನಗಳನ್ನು ಅಡ್ಡಾದಿಡ್ಡಿ ನಿಲ್ಲಿಸಿದ್ದ ಕೆಲವರು ಎಸ್ಪಿ ಋಷಿಕೇಶ್ ಅವರ ಕೈಗೆ ಸಿಕ್ಕಾಕಿಕೊಂಡರು. ಸರಬಜಾರ್ನಲ್ಲಿ ಅಡ್ಡಾಡುತ್ತಿದ್ದವರ ವಾಹನಗಳಿಗೆ ತಕ್ಷಣವೇ ದಂಡ ಹಾಕಲು ಆದೇಶ ನೀಡಿದರು. ಇನ್ನೂ ಕಾರ್ ನಿಲ್ಲಿಸಿ ಬಿಂದಾಸ್ ಅಡ್ಡಾಡುವವರಿಗೆ ಪಾಠ ಕಲಿಸಿದ ಎಸ್ಪಿ ಅವರು.
ಪಾರ್ಕಿಂಗ್ ಇಲ್ಲ, ಬರೀ ಬೈಕ್ ಪಾರ್ಕಿಂಗ್ ಮಾತ್ರ.
Only two wheelers ಮಾಡಿದ್ರೆ.
ಷಡಕ್ಷರಿ ಹೇಳ್ಬೇಕಪ್ಪ ನಿಮ್ಗೆ? ಏನ್ ಮಾಡ್ತಾ ಇದೀವಿ ಹೇಳ್ಬೇಕಾ?
ಸರ್ ಬಟ್
ಗಾಡಿ
ಯಾರ್ದು? ಕಾರ್ ಓನರ್ ಯಾರು? ಯಾರ್ದು ಕಾರಿದು?
ಪರವಾಗಿಲ್ಲ, ಮನೆಗೆ ಹೋಗಿ ನೋಟಿಸ್ ಕೊಡಿ.
ಫೋಟೋ ತೆಗಿ ಒಂದ್ ಎರಡು.
ಅಬ್ಸ್ಟ್ರಕ್ಷನ್ ಅದು. ನಮ್ಮದು ಮೇನ್ ಮೇನ್ ರೋಡ್ ಯಾವುದು? ಲಿಂಗದಗುಡಿ ರಸ್ತೆ, ರಾಮ ಮಂದಿರ.
ಇದು ಮಟೀರಿಯಲ್ ಏನದ? ಈಗ ಜಾಗ ಇಲ್ಲ, ಏನ್ ಮಾಡಬೇಕು?
ಬೇರೆ ಕಡೆ ಮಿಕ್ಸ್ ಮಾಡಿ ತರಬೇಕಲ್ಲ ಅವರು. ಬೇರೆ ಕಡೆ ಮಿಕ್ಸ್ ಮಾಡಿ. ಲೈನ್ ಹಿಂದ್ಗಡೆ.
ಸರ್, ಎಷ್ಟು? 300 ಶಾಪ್ ಬಿಡ್ತಾರೆ ಸರ್. ಮಿಡ್ ಲೈನು ಫೋರ್
ಪಬ್ಲಿಕ್ಗೆ ಅಭ್ಯಾಸ ಆಗ್ತಿದೆ.
ಸರ್, ಎಲ್ಲ ಓಪನ್.
ಮತ್ತೆ ಅಲ್ಲಿ ಬೇಕಾದ್ರೆ.
ಅಫಿಷಿಯಲ್ ನೇಮ್. ಹಾಂ, ಹೌದು ಸರ್.
ಬಜಾರ್ ಕ್ರಾಸ್, ಬಜಾರ್ ಕ್ರಾಸ್ ಅಂತ. ಇಲ್ಲಿ ಹೇಳಿ.